ಭಾಳ ಸಾರಿ ಭಾಳ ಜನ ಕೇಳಾಕತ್ತಿದ್ರು, ನಾನೇ ಕೇಳಿದ್ದೆ ನಿಮ್ಮ
Emotional damage.
ಎಲ್ರದು. ವಿಶ್ವನಾಥ್ ಯಾರು ಬಂದ್ರಿ ಇದ್ರಾಗ? ಗ್ಯಾರಂಟಿ ಹೇಳ್ತೀನಿ, ವೈರಲ್ ಆಗೇ ಆಗ್ತಾವು.
A few moments later.
Hi ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗಿದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರ ಅಂತ ಅನ್ಕೋತೀನಿ. ಭಾಳ ದಿನ ಆಯಿತು ಅಂದ್ರೆ ಒಂದು ಎರಡು ಮೂರು ದಿನ ಆಯಿತು ನಾನು ಬ್ಲಾಗ್ ವಿಡಿಯೋನ ಹಾಕಿಲ್ಲ, ಮತ್ತು ಯಾವ ವಿಡಿಯೋನೂ ಹಾಕಲಿಲ್ಲ, ಬರೀ ಶಾರ್ಟ್ ವಿಡಿಯೋ ಮಾಡಿದ್ದೆ. ಮತ್ತು ಲೈವ್ನಲ್ಲಿ ಅಷ್ಟೇ ನಿಮ್ಗೆ ಸಿಕ್ಕಿನಿ. ಭಾಳ ಸಾರಿ ಭಾಳ ಜನ ಕೇಳಾಕತ್ತಿದ್ರು, ನಾನೇ ಕೇಳಿದ್ದೆ ನಿಮ್ಗೆ ಯಾರದಾರ ಯಾರಿಗಾರ ಬೇಕಾಗಿತ್ತಂದ್ರೆ ಅಂದ್ರೆ ವಾಚ್ ಅವರ ಜಾಸ್ತಿ ಹೆಂಗೆ ಮಾಡಿಕೊಂಡೆ ಮತ್ತು ನನಗೆ ಸಬ್ಸ್ಕ್ರೈಬರ್ ಹೆಂಗೆ ಜಾಸ್ತಿ ಆದರು ಅನ್ನೋದು ಏನಾದರೂ ವಿಡಿಯೋ ಬೇಕಾಗಿತ್ತಂದ್ರೆ ಹೇಳ್ರಿ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಭಾಳ ಜನ ಕಮೆಂಟ್ ಹಾಕಿರಿ, ಆದ್ರೆ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸ್ರಿ. ಆದ್ರೆ ಇವತ್ತಿನ ವಿಡಿಯೋ ಬಂದು ಅದೇ ಐತಿ, ಸಬ್ಸ್ಕ್ರೈಬರ್ ಹೆಂಗೆ ಜಾಸ್ತಿ ಆದರು ಮತ್ತು ವಾಚ್ ಅವರ್ ನಾನು ಹೆಂಗೆ ಕಂಪ್ಲೀಟ್ ಮಾಡ್ಕೊಂಡೆ ಅನ್ನೋದು. ನನಗೂ ಮೊದಲ ಸಬ್ಸ್ಕ್ರೈಬರ ಜಾಸ್ತಿ ಇರಲಿಲ್ಲ ರೀ, ಯಾಕಂದ್ರೆ ಭಾಳ ಕಡಿಮೆ ಇದ್ದರು. ಒಂದು ಯಾವ ರೀತಿ ಅಂದ್ರೆ ನಾವು ಯಾರಿಗಾರ ನಮ್ಮ ಪರಿಚಯಸ್ಥರಿಗೆ ಹೇಳೋದ್ ಬಳಕ, ಆಮೇಲೆ ನಮ್ಗೆ ಯಾರಾದರೂ ಗೊತ್ತಿದ್ದವ್ರಿಗೆ ಅದು ಹೇಳೋದ್ ಬಳಕ ಅವಾಗ ಒಂದು ಮೂವತ್ತು ಜನ ಸಬ್ಸ್ಕ್ರೈಬರ್ ಇದ್ದರು. ನನಗೆ ಅವಾಗ ಅನಿಸ್ತು ಈ ಮೂವತ್ತು ಜನ ಸಬ್ಸ್ಕ್ರೈಬರ್ ಬಟ್ ಹೀಗೆ ಅದಾರ, ನಾನು ಇನ್ನೂ ಸಾವಿರ ಸಬ್ಸ್ಕ್ರೈಬರ್ ಹೆಂಗೆ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದು ನನಗೂ ಭಾಳ ತಲೆಗೆ ಹುಳ ಬಿದ್ದಂಗಾಗಿತ್ತು. ಅದರ ಶಾರ್ಟ್ ವಿಡಿಯೋನ ಇರ್ತಾವಲ್ರಿ, ಅದನ್ನು ಮಾಡಿದೆ ನಾನು. ನನಗೆ ಯಾರೂ ಹೇಳಿರಲಿಲ್ಲ ಶಾರ್ಟ್ ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಮತ್ತು ಜಾಸ್ತಿ ವೈರಲ್ ಆಗ್ತಾವೆ ಅಂತೇಳಿ. ಆದ್ರೆ ನಾನೇ ವಿಚಾರ ಮಾಡಿ ಸುಮ್ಮ ಹಾಕುವಂಗೆ ಹಾಕಿದೆ. ಆದ್ರೆ ನಾನು ಹಾಡುಗಳು ಯಾವ ರೀತಿ ಸೆಲೆಕ್ಟ್ ಮಾಡಿದೆ ಅಂದ್ರೆ ಹಳೆ ಹಾಡುಗಳು ಏನು ಫೇಮಸ್ ಹಾಡುಗಳು ಇರ್ತಾವಲ್ಲ ಅವು ಸೆಲೆಕ್ಟ್ ಮಾಡಿದೆ. ಭಾಳಷ್ಟು ಜನರಿಗೆ ಏನು ಹಳೆ ಹಾಡುಗಳಂದ್ರೆ ಭಾಳ ಇಷ್ಟ ಇರ್ತೈತಿ, ಓಲ್ಡ್ is gold ಅಂತಾರಲ್ಲ, ಹಳೆ ಹಾಡುಗಳನ್ನು ಭಾಳ ಜನ ಇಷ್ಟಪಟ್ಟೇ ಪಡ್ತಾರೆ. ಆಮೇಲೆ ಅದರಲ್ಲಿ ನನ್ನ ಮಗ ಬೇರೆ ಇದ್ನಲ್ಲ, ನನ್ನ ಮಗನಿಗೆ ತೊಗೊಂಡು ನಾನು ವಿಡಿಯೋ ಮಾಡೋದು ಭಾಳ ಜನರಿಗೆ ಇಷ್ಟ ಅನ್ನಿಸ್ತು. ಜೋಡಿ ತಾಯಿ ಮಗನ ಜೋಡಿ ಚಂದ ಅನ್ನಿಸ್ತಾ ಅನ್ನಿಸ್ತೈತಿ. ಹಾಗಾಗಿ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ಯಾರ, ಅದರಿಂದನೇ ಜಾಸ್ತಿ ಆಗಿದ್ದು. ಸಬ್ಸ್ಕ್ರೈಬರ ಆಗಿದ್ದೆ ನನಗೆ ಮೇನ್ ಕಾರಣ ಅಂದ್ರೆ ರೀಲ್ಸ್ಗಳು ಜಾಸ್ತಿ ವೈರಲ್ ಅದು, ಶಾರ್ಟ್ ವಿಡಿಯೋಗಳೇನು ಅಂತೀವಲ್ಲ ಅದು ವೈರಲ್ ಆಗಿದ್ರಿಂದ ನನಗೆ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಸಿಕ್ಕರು. ಆಮೇಲೆ ಒಂದೊಂದು ಶಾರ್ಟ್ ವಿಡಿಯೋಕ್ಕೆ ಹ ಒಂದೇ ಒಂದು ಶಾರ್ಟ್ ವಿಡಿಯೋಕ್ಕೆ ಹತ್ತು ಹದಿನೈದು ಸಾವಿರ ಜನ ಸಿಕ್ಕಾರ. ಅಂದ್ರೆ ಒಂದು ಸ ವಿಡಿಯೋ ಏನಾದರೂ ವೈರಲ್ ಐತಂದ್ರೆ ಆ ವಿಡಿಯೋಕ್ಕೆ ಏನಿಲ್ಲ ಅಂದರೂ ಸಾವಿರ, ಎರಡು ಸಾವಿರ, ನೂರು ಮಿನಿಮಮ್ ಇಷ್ಟಾದ್ರು ಸಬ್ಸ್ಕ್ರೈಬರ್ ಬಂದೇ ಬರ್ತಿದ್ರು. ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ ಜಾಸ್ತಿ ಆದರು. ನಿಮಗೂ ಏನಾದರೂ ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕಾಗಿತ್ತಂದ್ರೆ ನೀವು ಶಾರ್ಟ್ ವಿಡಿಯೋ ಮಾಡಿರಿ, ರೀಲ್ಸ್ ಮಾಡಿರಿ. ಅಂದ್ರೆ ಹಳೆ ಹಾಡುಗಳು ಚಂದ ಏನಿರ್ತಲ್ಲ ಆ ಥರದ ಹಾಡುಗಳನ್ನ ಸೆಲೆಕ್ಟ್ ಮಾಡಿ ವಿಡಿಯೋ ಮಾಡಿರಿ, ನಿಮಗೂ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ಆಮೇಲೆ ವಾಚ್ ಅವರ್ ಅದೊಂದು ಇಂಪಾರ್ಟೆಂಟ್ ಹೇಳಬೇಕಲ್ಲ, ಬರೀ ಸಬ್ಸ್ಕ್ರೈಬರ್ ಜಾಸ್ತಿ ಆದ್ರಂದ ಮೋನೋ ಆಗಂಗಿಲ್ಲ, ವಾಚ್ ಅವರ್ನು ಬೇಕು. ವಾಚ್ ಅವರ ಆಗ್ಬೇಕಂತಂದ್ರೆ ನಾನು ದಿನ ಏನು ವಿಡಿಯೋ ಹಾಕ್ತಿದ್ನಲ್ಲ ಅದಕ್ಕಷ್ಟು ವ್ಯೂಸ್ ಆಗಿಲ್ಲ ರೀ. ಯಾಕಂತಂದ್ರೆ ನನ್ಗೆ ಸಬ್ಸ್ಕ್ರೈಬರ್ ಬಂದಿದ್ದು ಶಾರ್ಟ್ ವಿಡಿಯೋ ಇಷ್ಟಪಟ್ಟು ಸಬ್ಸ್ಕ್ರೈಬರ್ ಬಂದಿರ್ತಾರೆ, ಅವ್ರು ಬರೀ ಶಾರ್ಟ್ ವಿಡಿಯೋಗಳು ಅಷ್ಟೇ ನೋಡ್ತಿರ್ತಾರೆ. ಹಾಗಾಗಿ ಅಲ್ಲಿ ಲಾಂಗ್ ವಿಡಿಯೋಗಳು ನೋಡಲ್ಲ. ಆಮೇಲೆ ಲೈವ್ ಜಾಯ್ನ್ ಆಗ್ತಾರೆ, ಅವ್ರೇನು ಶಾರ್ಟ್ ವಿಡಿಯೋಗೆ ನೋಡಿ ಜಾಯ್ನ್ ಆದವ್ರು ಇರ್ತಾರೆ, ನಮ್ಮ ಚಾನಲ್ ಕನೆಕ್ಟ್ ಆದವರು ಸಬ್ಸ್ಕ್ರೈಬರು ಲೈವ್ ವಿಡಿಯೋಕ್ಕೆ ಹಾಕ್ತಾರೆ. ಅವರು ಲೈವ್ ವಿಡಿಯೋ ಕನೆಕ್ಟ್ ಆದ್ರಿಂದ ಅದರಿಂದನೂ ಜಾ ಏನಂತಾರೆ ವಾಚ್ ಅವರ್ ಆಗ್ತೈತಿ ಲೈವ್ ವಿಡಿಯೋದಿಂದನೂ. ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಏನದಾರಲ್ಲ, ಆ ಮೂವತ್ತು ಸಾವಿರ ಜನ ಲೈವ್ ವಿಡಿಯೋಕ್ಕೆ ಜಾಯ್ನ್ ಆದ್ರೆ ಅದರಿಂದನೂ ವಾಚ್ ಅವರ್ ಆಗ್ತೈತಿ. ಇಲ್ದಿದ್ರೆ ನೀವು ಶಾರ್ಟ್ ವಿಡಿಯೋನ ಮಾಡಿರ್ತಾರಲ್ಲ, ಅವು ಥರ್ಟಿ ಮಿಲಿಯನ್ನ ಮತ್ತು ಟೆನ್ ಮಿಲಿಯನ್ ವ್ಯೂಸ್ ಆಗಬೇಕು, ಒಂದು ಅದುವರ ಕಂಪ್ಲೀಟ್ ಆಗಬೇಕು ವ್ಯೂಸ್, ಶಾರ್ಟ್ ವಿಡಿಯೋದ ವ್ಯೂಸರ ಕಂಪ್ಲೀಟ್ ಆಗಬೇಕು, ಇಲ್ಲ ಲಾಂಗ್ ವಿಡಿಯೋದ ವಾಚ್ ಅವರ್ ಏನು ಇರ್ತೈತಲ್ಲ ಅದುವರ ಕಂಪ್ಲೀಟ್ ಆಗಬೇಕು. ಒಟ್ಟಿನಲ್ಲಿ ಸಬ್ಸ್ಕ್ರೈಬರ್ ಒಂದು ಸಾವಿರ ಇರಬೇಕು. ನೀವು ಶಾರ್ಟ್ ವಿಡಿಯೋ ಮಾಡೋದ್ರಿಂದ ಸಬ್ಸ್ಕ್ರೈಬರ್ ಅಂತೂ ಜಾಸ್ತಿ ಆಗೇ ಆಗ್ತಾರೆ. ಆದ್ರೆ ವಾಚ್ ಅವರ್ ಮಾಡ್ಕೋಬೇಕಂತಂದ್ರೆ ಲಾಂಗ್ ವಿಡಿಯೋ ನೋಡಿದ್ರೆ ಭಾಳ ಚಲೋ ಆಗ್ತೈತಿ. ಜಾಸ್ತಿ ಜನ ಲಾಂಗ್ ವಿಡಿಯೋ ನೋಡಿಲ್ಲ ನಾನು, ಖರೆ ಹೇಳ್ಬೇಕಾಗ್ತದ ನಿಮಗೆ, ಸುಮ್ಮನೆ ನಾನು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತಿರ್ತೈತಿ ವ್ಯೂಸ್ ಎಷ್ಟು ಆಗ್ಯದ ಅನ್ನೋದು. ಯಾಕಂದ್ರೆ ನನಗೆ ವಾಚ್ ಅವರ ಲಾಂಗ್ ವಿಡಿಯೋದಿಂದ ಆಗಿಲ್ಲ, ಲೈವ್ ವಿಡಿಯೋದಿಂದ ಆಗೈತಿ. ಲೈವ್ ವಿಡಿಯೋ ನಾನು ದಿನ ದಿನಕ್ಕೆ ಒಂದು ಸಾರಿ ಇಲ್ಲ ಎರಡು ಸಾರಿ ಅಂತೂ ಕಂಪಲ್ಸರಿ ಮಾಡಾಕತ್ತೀನಿ ಈಗ. ಕೆಲವೊಂದು ಸಾರಿ ಅಷ್ಟೇ ಮಿಸ್ ಆಗಿರ್ತೈತಿ ನಂದು ಏನಾದ್ರೂ ಕೆಲಸ ಇತ್ತಂದ್ರೆ, ಇಲ್ಲಂದ್ರೆ ಲೈವ್ ವಿಡಿಯೋ ಇದ್ದೇ ಇರ್ತೈತಿ. ಆಮೇಲೆ ನಾನು ಒಂದು ಸಾವಿರ ಸಾರಿ ಒಂದು ಸಾವಿರ ಐತಿ ನೋಡಿ, ಒಂದು ವರ್ಷದ ಹಿಂದೆ ನನ್ಗೆ ವಾಚ್ ಅವರ್ ಆಗ್ತಿತ್ತು. ಈ ವಿಷಯ ಏನಾದ್ರೂ ನನ್ಗೆ ಮೊದಲೇ ಗೊತ್ತಿತ್ತಂದ್ರೆ ನನ್ಗೆ ಲೈವ್ ವಿಡಿಯೋ ಮಾಡೋದ್ರಿಂದ ವಾಚ್ ಅವರ್ ಆಗ್ತೈತಿ ಅಂತೇಳಿ ಗೊತ್ತಿಲ್ಲ. ಆಮೇಲೆ ಲೈವ್ ವಿಡಿಯೋ ಮಾಡೋದ್ರಿಂದ ನಮ್ಗೆ ಜಾಸ್ತಿ ಜನ ಕನೆಕ್ಟ್ ಆಗ್ತಾರಂತೂ ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ. ಆಮೇಲೆ ಲೈವ್ ವಿಡಿಯೋ ಮಾಡೋದು ಹೆಂಗಂತನೂ ಗೊತ್ತಿರಲಿಲ್ಲ. ನಾನು ಖರೆ ಹೇಳ್ಬೇಕಂದ್ರೆ ಲೈವ್ ವಿಡಿಯೋ ಮಾಡೋದು ನನಗೆ ಮನಸ್ಸೇ ಇದ್ದಿತ್ತಿಲ್ಲ. ಆದ್ರೆ ನಾನು ವಾಚ್ ಅವರ್ ಆಗ್ಲಾರ ಬಿಟ್ಟಕ ನಾನು ಲೈವ್ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆದ್ರೆ ಅದರಿಂದ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗೈತ್ರಿ. ಭಾಳ ಜನ ಕನೆಕ್ಟ್ ಆಗ್ತಾರೆ ಲೈವ್ ವಿಡಿಯೋಕ್ಕೆ. ಯಾಕಂದ್ರೆ ಶಾರ್ಟ್ ವಿಡಿಯೋಕ್ಕೆ ಈಗಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ, ಆ ಶಾರ್ಟ್ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆದವರು ಅವರೇ ಲೈವ್ ವಿಡಿಯೋಕ್ಕೆ ಕನೆಕ್ಟ್ ಆಗ್ತಾರೆ. ನೀವು ಇದನ್ನು ಪ್ರಯತ್ನ ಮಾಡಿರಿ. ನಿಮ್ಗೆ ಏನಾದರೂ ವಾಚ್ ಅವರ್ ಆಗಲಿಲ್ಲ ಅಂತಂದ್ರೆ ಲೈವ್ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಲೈವ್ ವಿಡಿಯೋ ಮಾಡೋದ್ರಿಂದ ವಾಚ್ ಅವರ್ ಆಗ್ತೈತಿ. ಆದ್ರೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಲೈವ್ ವಿಡಿಯೋಕ್ಕೆ ಭಾಳ ಜನ ಜಾಯ್ನ್ ಆಗಬೇಕು ಅಂದ್ರೆ ವಾಚ್ ಅವರ್ ಆಗ್ತೈತಿ. ಎಲ್ಲೋ ಒಬ್ರು ಬಂದರು, ಇಬ್ಬರು ಬಂದರು, ಐವತ್ತು ಜನ ಬಂದರು, ಮೂರು ಜನ ಬಂದರು ಅಂದ್ರೆ ಅದು ಆಗಂಗಿಲ್ಲ. ಎಷ್ಟು ದಿನ ಮಾಡಿದ್ರು ಭಾಳ ದಿನ ಹೋಗ್ತೈತಿ. ಆಮೇಲೆ ಒಂದು ವರ್ಷ ಆದ ಬಳಿಕಂತೂ ಹಾಗೆ ಲೆಸ್ ಹಾಕೋತ ಹೋಗ್ತದ. ಅದಕ್ಕಿಂತ ಜಾಸ್ತಿ ಹಾಕೋತ ಹೋಗಬೇಕು. ಲೆಸ್ ಆಗ್ಲಿಕತ್ತದಂದ್ರೆ ನಾವು ಅದಕ್ಕಿಂತ ಜಾಸ್ತಿ ಮಾಡಬೇಕು ವಾಚ್ ಅವರ. ಕಡಿಮೆ ಐತಂದ್ರೆ ಆಯಿತು, ಏನು ಬೇಡ ಬೇಡ ಅಂತ ಅನ್ಸ್ಬಿಡ್ತೈತಿ ಮಾಡೋದೆ. ಓಕೆ, ಅರ್ಥ ಆಯ್ತು ಅನ್ಕೋತೀನಿ ನಿಮ್ಗೆಲ್ರಿಗೆ. ನನಗೆ ಶಾರ್ಟ್ ವಿಡಿಯೋದಿಂದ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ಯಾರ ಅಂದ್ರೆ ವಿಡಿಯೋಗಳು ಭಾಳ ವೈರಲ್ ಆದ ಬಳಿಕ ನನಗೆ ಸಬ್ಸ್ಕ್ರೈಬರ್ ಬಂದಾರ. ಹಂಗೆ ನೀವು ಯಾರಾದರೂ ಸಬ್ಸ್ಕ್ರೈಬರ್ ಜಾಸ್ತಿ ಬೇಕಾಗಿತ್ತಂದ್ರೆ ನಿಮ್ಗೆ ಒಂದು ಸಾವಿರನೂ ಆಗಲ್ಲಾಗಿತ್ತಂದ್ರೆ ಕಡೆಗೆ ನಿಮ್ಗೆ ಒಂದೇ ಸಾವಿರ ಸಾಕು, ನಮ್ಗೆ ಜಾಸ್ತಿ ಏನು ಬೇಡ, ಒಂದು ಸಾವಿರದಷ್ಟೇ ಆದರೂ ಸಾಕು ಅನ್ನೋದಿತ್ತಂದ್ರೆ ಶಾರ್ಟ್ ವಿಡಿಯೋಗಳು ರೀಲ್ಸ್ ಮಾಡಿರಿ. ನಿಮ್ಗೆ ಯಾವ ರೀತಿ ಇಷ್ಟ ಆಗ್ತೈತಿ ಆ ರೀತಿ ಮಾಡಿರಿ, ಹಾಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ನಾನು ಹೇಳಂಗಿಲ್ಲ. ಆದ್ರೆ ಹಾಡುಗಳು ಮಾತ್ರ ಚಂದನ ಸೆಲೆಕ್ಟ್ ಮಾಡ್ಕೋರಿ. ನಮ್ಮ ಕನ್ನಡ ಹಾಡುಗಳೊಳಗೇನ ಯಾವ ಸುಮಾರು ಅದಾವ ಅಂತ ಹೇಳೋಕ್ಕಾಗಲ್ಲ. ಹಳೆ ಹಾಡುಗಳಂತೂ ಭಾಳ ಚಂದ ಇರ್ತಾವೆ. ವಿಷ್ಣುವರ್ಧನು, ರವಿಚಂದ್ರನು, ಆಮೇಲೆ ಅಂಬರೀಷ್ ಸರ್ದು, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅನಂತ್ ನಾಗ್ ಅವ್ರದ್ದು, ಶಂಕರ್ ನಾಗ್ ಅವ್ರದ್ದು, ಆಮೇಲೆ ರಮೇಶ್ ರಮೇಶ್ ಅವ್ರದ್ದು, ಭಾಳ ಜನ ಹಳೆ ಹಾಡುಗಳು, ಕಾಶಿನಾಥ್ ಅವರು, ವಿಶ್ವನಾಥ್ ಅವರು, ಎಲ್ರದು. ವಿಶ್ವನಾಥ್ ಯಾರು ಬಂದ್ರು ಇದ್ರಾಗ?
ಸಾರಿ ವಿಶ್ವನಾಥ್ ಅಂತ ಹೇಳ್ಬಿಟ್ಟೆ, ಕಾಶಿನಾಥ್ ಅವ್ರದ್ದು. ಮತ್ತು ಹಿಂಗೆ ಭಾಳ ಜನರ ಆ್ಯಕ್ಟ್ರುಗಳು ಅದಾರಲ್ಲ, ಹಳೆ ಆ್ಯಕ್ಟ್ರುಗಳು, ಅವ್ರ ಹಾಡುಗಳನ್ನು ಸೆಲೆಕ್ಟ್ ಮಾಡ್ಕೊರಿ, ಚಂದ ಇರ್ತಾವೆ. ಆ ಹಾಡುಗಳನ್ನು ಸೆಲೆಕ್ಟ್ ಮಾಡ್ಕೊಂಡು ನೀವು ರೀಲ್ಸ್ ಮಾಡೋದ್ರಿಂದ ಗ್ಯಾರಂಟಿ ಹೇಳ್ತೀನಿ ವೈರಲ್ ಆಗೇ ಆಗ್ತಾವು. ಇದರಿಂದ ನಿಮ್ಮ ಸಬ್ಸ್ಕ್ರೈಬರ್ ಆಗೇ ಆಗ್ತಾರೆ. ಹಂಗೆ ನಿಮ್ಗೆ ಅಲ್ಲಿ ಸಬ್ಸ್ಕ್ರೈಬರ್ ಏನು ಕನೆಕ್ಟ್ ಆಗಿರ್ತಾರಲ್ಲ ಶಾರ್ಟ್ ವಿಡಿಯೋಕ್ಕೆ, ಅವರು ನಿಮ್ಮ ಲೈವ್ಗೆ ಜಾಯ್ನ್ ಆಗೇ ಆಗ್ತಾರೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಎಸ್ ಅಂತ ಕಮೆಂಟ್ ಹಾಕ್ರಿ, ಇಲ್ದಿದ್ರೆ ನಮ್ಗೆ ಇದ್ರದಿಂದ ಏನು ಉಪಯೋಗ ಆಗಲಿಲ್ಲ ರೀ ಅಂತ ಅನ್ನೋದಿದ್ರೆ ನೋ ಅಂತ ಕಮೆಂಟ್ ಹಾಕ್ರಿ, ನಡಿತೈತಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. Thank you, bye. ಹಂಗೆ ನಮ್ಮ ಚಾನಲ್ಗೂ ಇನ್ನೂ ಯಾರು ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು, ನಮಸ್ಕಾರ.